ಎಲ್ರಿಗೂ ನಮಸ್ತೆ. ನಿಮಗೆಲ್ಲ Komala Believe vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತು ನಾವಿದ್ದೀವಿ ಮಹೇಶ್ ಅವರ ಮಣ್ಣಿನ ಮನೆ, ಅಂದರೆ ಸಹಜ ತೋಟದಲ್ಲಿ. ನಮ್ಮೂರಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಮಹೇಶ್ ಮಣ್ಣಿನ ಮನೆ ಅಂತಲೇ ಹೆಸರಾಗಿರ್ತಕ್ಕಂಥ, ನಮ್ಮ ಹಳ್ಳಿಗೆ ಕೆಲವೇ ಕೆಲವೇ ಕಿಲೋಮೀಟರ್ ಹತ್ತಿರವಿರ್ತಕ್ಕಂಥ ರೈತರಿಗೆ ರೈತರಿಗೆ ಅಂದರೆ ರೈತರಿಗೆ ಇಷ್ಟವಾಗ ಅಂತಂದರೆ ರೈತರಿಗೆ ಉಪಯೋಗವಾಗೋ ರೀತಿ ಅವರು ತೋಟನ ಆಗಲಿ ಮನೇನಾಗಲಿ ಮತ್ತೆ ಜನಗಳಿಗೆ ಇಷ್ಟವಾಗೋ ರೀತಿ ಅವ್ರ ತೋಟನ ಮನೇನ ರೆಡಿ ಮಾಡ್ಕೊಂಡಿದ್ದಾರೆ. ಅಂತ ಒಂದು ಜಾಗಕ್ಕೆ ಇವತ್ತು ನಾವು ಬಂದಿದ್ದೀವಿ. ಇವತ್ತು ಇಲ್ಲಿ ಅವ್ರು ಏನೇನೆಲ್ಲ ರೆಡಿ ಮಾಡಿದ್ದಾರೆ ಅಂದ್ರೆ Hut ಕಟ್ಟಿದ್ದಾರೆ. ಹಟ್ಟನ್ನ ಯಾವ ರೀತಿ ಅಂದ್ರೆ ಮೊದ್ಲೆಲ್ಲ ಕಟ್ತಾ ಇದ್ರಲ್ಲ ಸೊಪ್ಪು ಮತ್ತೆ ಸಗಣಿ, ಇದರಿಂದ ಅವರು ನೆಲಕ್ಕೂ ಕೂಡ ಗೋಡೆ ಕೂಡ ರೆಡಿ ಮಾಡಿ Hut ನಿರ್ಮಿಸಿದ್ದಾರೆ. ಮತ್ತೆ ಬಂದಿ ಬರತಕ್ಕಂತ ಪ್ರವಾಸಿಗರು ಅಂತಲೇ ಹೇಳ್ಬೋದು, ಅವ್ರಿಗೆಲ್ಲ ಉಳ್ಕೊಂಡಿದ್ದಕ್ಕೆ ಅಡಿಗೆ ಮಾಡ್ಕೊಳೋದಕ್ಕೆ ಒಲೆ ಕೂಡ ಹಾಕ್ಸಿದ್ದಾರೆ, ಊಟ ಮಾಡೋದಕ್ಕೆ ಜಾಗ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಇಷ್ಟೆಲ್ಲ ಉಪಯೋಗ ಅಂತ ಜಾಗದಲ್ಲಿ ನಾವಿದ್ದೀವಿ. ಬನ್ನಿ, ಅವರು ಯಾವ್ಯಾವ್ದನ್ನೆಲ್ಲ ಯಾವ್ಯಾವ ರೀತಿ ತಯಾರು ಮಾಡಿದ್ದಾರೆ ಅಂತ ನೋಡ್ತಾ ವಿಡಿಯೋನ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ಮತ್ತೆ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ನೋಡೋಣ.
ನಾನು ಈ ಸಹಜ ಕೃಷಿ ಮಣ್ಣಿನ ತೋಟಕ್ಕೆ ಸಾಕಷ್ಟು ಸಲ ಬಂದಿದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಮೂರ್ನಾಲ್ಕು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ. ಈಗ ಇವರು ಮನೆ ಆಚೆ ಮತ್ತು ಮನೆ ಒಳಗಡೆ ಏನೆಲ್ಲ ಬದಲಾವಣೆ ಮಾಡಿದ್ದಾರೆ ಅಂತ ನೋಡೋಣ. ಮೊದಲಿಗೆ ಮನೆ ಆಚೆ ಏನು ಬದಲಾವಣೆ ಮಾಡಿದ್ದಾರೆ ಅಂತ ಮಹೇಶ್ ರವರ ಹತ್ರನೇ ಮಾತಾಡ್ತಾ ವಿಡಿಯೋನ ನೋಡೋಣ. ನಂತರ ಮನೆ ಒಳಗಡೆ ಹೋಗಿ ನೋಡೋಣ ಬನ್ನಿ.
ಗುಡಿಸಲೆಲ್ಲ ಯಾವ ರೀತಿ ಕಟ್ಟಿದ್ದು, ನಿಮ್ಗೆ ಇದರಿಂದ ಏನ್ ಉಪಯೋಗ, ಏನಕ್ಕೆ ಈ ತರ ಎಲ್ಲ ಗುಡಿಸ್ಲು ಕಟ್ಟಿರೋದು?
ಇದು ನಾವಲ್ಲಿ ಮುಂಚೆ ಎಲ್ಲ ತೋಟದಲ್ಲಿ ಪಕ್ಷಿಗಳು ಕಾಯೋದಕ್ಕೆ ಮಾಡ್ಕೊಂತಿದ್ರು.
ಹ್ಮ್, ಮಂಚಲಿಗೆ.
ಹೌದೌದು, ಇಲ್ಲಿ ಬರ್ತಾ ಇರ್ತಾರಲ್ಲ ಅವ್ರಿಗೆ ಬೇಸಿಗೆನಲ್ಲಿ ಕೆಳಗಡೆ ಮಲಗ್ತಿದ್ರು.
ಹಾ,
ನಮಗೂ ಭಯ ಇಲ್ಲಿ ಕೆಳಗಡೆ ಎಲ್ಲ ಮಡಗ್ಸೋದಿಕ್ಕೆ.
ಕೆಳಗಡೆ ಮಲ್ಗ.
ಅದಕ್ಕೆ ಒಂದು Hut ಮಾಡ್ಬೇಕು ಅಂತ ಇಲ್ಲಿ ಏನ್ ಸಿಗುತ್ತೋ ತೋಟದಲ್ಲಿ ಅದನ್ನ ಬಳಕೆ ಮಾಡ್ಕೊಂಡು ನಾವು ಮಾಡ್ಬೇಕು ಅಂತ ಹೇಳಿ ಫಸ್ಟ್ ಏಣಿಯಿಂದ ಪ್ರಾರಂಭ ಮಾಡುದು.
ಹಾ ಹಾ
ಏನೇನ್ ಕಡ್ಡಿ ಸಿಗುತ್ತೋ ಅದರಿಂದಲೇ ಮಾಡ್ಕೊಂಡ್ವಿ.
ಹಾ
ಆಮೇಲೆ ಮಾಡುದು, ಇದು ನಮ್ಗೆ ಕಡ್ಡಿನಲ್ಲಿ ಮಾಡ್ತಿದ್ವಿ, ಗೆದ್ಲು ಬರುತ್ತೆ ಅಂತ ಹೇಳ್ಬಿಟ್ಟು ನಮ್ ಕಬ್ಬಣ ಇತ್ತಲ್ಲ ವೇಸ್ಟು, ಅದ್ರಲ್ಲೇ ನಾವು ಸ್ಟ್ರಕ್ಚರ್ ಮಾಡ್ಕೊಂಡು ಆಮೇಲೆ ಅದನ್ನ ಮೇಲ್ಗಡೆ ಏನ್ ಮಾಡುದು, ನಾವು ಇಲ್ಲಿ ಪೋಲ್ಗಳು ವೆಲ್ಡ್ ಮಾಡ್ಕೊಂಡು ಇದರಲ್ಲಿ ಇದು ಮಣ್ಣಿಂದ, ಇದು ಮಣ್ಣಿಂದ ಯಾವ ತರ ಅಂದ್ರೆ ನಾವು ಈ ದೆಬ್ಬೆ ಕೊಟ್ಬಿಟ್ಟು ನಾವು ದೆಬ್ಬೆ ಕೊಟ್ಬಿಟ್ಟು ಒಳಗಡೆ ಒಂದು ಬಂದ್ರೆ ಸೊಪ್ಪು ಅಂತ ಬರುತ್ತೆ ನಮ್ಮ ಕಡೆ ಸಿಗುತ್ತೆ ಕಾಡಲ್ಲಿ, ಅದನ್ನ ಸಿಗಿಸ್ಬಿಟ್ಟು ಆ ಈ ಮಣ್ಣನ್ನ ತಗೊಂಡು ಸುಣ್ಣ ಸಗಣಿ ಎಲ್ಲ ಮಿಕ್ಸ್ ಮಾಡಿ ತುಳಿದು ಅದನ್ನ ಅದಕ್ಕೆಲ್ಲ ಆಯುರ್ವೇದಿಕ್ ಔಷಧಿಗಳನ್ನ ಹಾಕಿ ತುಳಿದು ಆ ಕಡೆ ಈ ಕಡೆ ಹೊಡೆದ್ರೆ ಅದು ಗ್ರಿಪ್, ಈ ಕಾಂಕ್ರೀಟ್ ತರ ಕಾಂಕ್ರೀಟ್ ತರ ಗ್ರಿಪ್ ಹಿಡ್ಕೊಂಡ್ಬಿಡುತ್ತೆ.
ಹಾ, ವೇಸ್ಟ್. ಹಾ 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 ಹಾ. ಹ್ಮ್. ಹಾ. ಗೋಡೆ ತರ ಕಾಂಕ್ರೀಟ್ ತರ. ಹಾ.
ಅದಕ್ಕೆ ನಾವು ಪ್ಲಾಸ್ಟಿಂಗ್ ಮಾಡಿ ಆ ಕಡ್ಡಿ ಇದ್ರೂ ಮೇಲ್ಗಡೆ ಎಲ್ಲ ಪ್ಲಾಸ್ಟಿಕ್ ಮಾಡಿ ಸಗಣಿ ಮಾಡಿ ಅದನ್ನ ಇದು ಮಾಡಿದ್ವಿ.
ಹಾ. ಹಾ. ಹಾ.
ಆ ಒಳಗಡೆನೂ ಅಷ್ಟೇ ಮೇಲ್ಗಡೆ ಚಾಪೆ ಮಾಡಿದ್ವಿ, ಹತ್ತಿ ಹತ್ತಿ ಒಳಗಡೆ ಹತ್ತಿ.
ಹಾ.
ಆಮೇಲೆ ಆ, ಆಮೇಲೆ ಅದಕ್ಕೆ ಹತ್ತಿ ಒಳಗಡೆನು ದೆಬ್ಬೆಗಳು ಆಡಿ ಕೆಳಗಡೆ ಫ್ಲೋರಿಂಗು ಎಲ್ಲ ಇದ್ರಲ್ಲೇ ಮಾಡಿದ್ವಿ ನಾವು, ಸಗಣಿ ಮಣ್ಣಲ್ಲೇ ಮಾಡಿದ್ವಿ.
ಹಾ.
ಅದ್ರಲ್ಲಿ ಮಾಡಿ ಆಮೇಲೆ ಈ ಅಡಿಕೆ ದೆಬ್ಬೆ ಎಲ್ಲ ಮಾಡಿ ಒಂದು ಫ್ಯಾಮಿಲಿ ಮಲಗೋದಕ್ಕೆ ಮಾಡಿದ್ವಿ.
ಹಾ. ಹಾ.
ಇದು ನೋಡಿ ಎಷ್ಟು ತಣ್ಣಗಿದೆ ನೋಡಿ ಅಲ್ಲೂರಾ.
ಹಾ. ಹಾ.
ಹೆಚ್ಚು ಕಮ್ಮಿ ನಾವು ಮೊಬೈಲ್ ಟವರು ಕಡಿಮೆ ಆಗುತ್ತೆ ಇದರಲ್ಲಿ.
ಹೌದಾ?
ಒಂದು ಫ್ಯಾಮಿಲಿ ಮಲ್ಕೊಳೋದಕ್ಕೆ ಉದ್ದೇಶ ಏನು ಅಂದ್ರೆ, ಒಂದ್ ಫ್ಯಾಮಿಲಿ ಬಂದು ಮಲಗೋದಿಲ್ಲಿ, ಕೆಳಗಡೆ ಮಡಿಕೆ ಒಲೆ ಕೊಡ್ತೀವಿ, ಅಡುಗೆ ಮಾಡ್ಕೊಂಡು ಸುಮ್ಮನೆ ಇದು ಲೈಫ್ ಎಂಜಾಯ್ ಮಾಡಬೇಕು ಅಷ್ಟೇ.
ಹಾ. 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 ಹಾ.
ಅಷ್ಟು ತಣ್ಣಗಿರುತ್ತೆ. ಈ ಗೋ ಈ ಗೋಡೆ ಎಲ್ಲ ನೋಡಿ, ಈ ಸುಣ್ಣದ ಇದು ಗೋಡೆ, ಇದು ಸುಣ್ಣ ಸಗಣಿ ಹಾಕಿ ಪ್ಲಾಸ್ಟಿಕ್ ಮಾಡಿರೋದು ಗೋಡೆ.
ತಣ್ಣಗಿರುತ್ತೆ, ತುಂಬಾ ಚೆನ್ನಾಗಿ. ಹಾ. ಹಾ. ಹ್ಮ್.
ನೀವು ಎಷ್ಟು ಒಂದ್ ಮೂವತ್ ನಲ್ವತ್ತು ವರ್ಷ ಹೋದ್ರೂ ಏನು ಡ್ಯಾಮೇಜ್ ಆಗಲ್ಲ.
ಡ್ಯಾಮೇಜ್ ಆಗಲ್ಲ.
ಕೆಳಗಡೆ ಸೋರ್ಬಾರ್ದು ಅಂತ ಹುಲ್ ಸಿಕ್ಲಿಲ್ಲ ನಮ್ಗೆ, ಸದ್ಯದಲ್ಲಿ ಒಂದು ಹಾಳೆ ಹಾಕೊಂಡಿದೀವಿ, ಮೇಲ್ಗಡೆ ಗರಿ ಬಿಟ್ಕೊಂಡಿದೀವಿ, ತಣ್ಣಗಿರುತ್ತೆ.
ಹಾ. ಹಾ.
ಹ್ಮ್ ಇದು ಫ್ಲೋರಿಂಗು ದೆಬ್ಬೆ ಮಾಡಿ ನಾವು ಮೆಶ್ ಹಾಕಿ ಸಗಣಿ ಸಾರಿಸಿರೋದು.
ಹಾ.
ಹ್ಮ್ ನೀವೆಂತ ಬೇಸಿಗೆ ಇದ್ರೂ ತಣ್ಣ ಕೂಲಾಗಿರುತ್ತೆ.
ಇಲ್ಲಿ ನೋಡಿ, ನಾನಿವಾಗ ತೋಟದೊಳಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಮಾವಿನ ಗಿಡಕ್ಕೆ ಅವರು ರೋಪ್ ವೇ ಥರ ಮಾಡಿದ್ದಾರೆ. ಅಂದರೆ ದೊಡ್ಡವ್ರಿಗೆಲ್ಲ ಆಗಲ್ಲ, ಚಿಕ್ಕ ಮಕ್ಕಳೆಲ್ಲ ರೋಪ್ ವೇ ಥರ ಎಂಜಾಯ್ ಮಾಡೋದು. ಈ ಕೆಲಸ ಎಷ್ಟು ಕಷ್ಟಪಟ್ಟು ಮಾಡಿದ್ದಾರೆ ಅನ್ನೋದಕ್ಕೆ ನೋಡಿ ಯಾವ ರೀತಿ ಮಾಡಿದ್ದಾರೆ. ಅಷ್ಟು ವೈರೆಲ್ಲ ಕಟ್ಟಿ ಕ್ಲೀನಾಗಿ ರೋಪ್ ವೇ ಮಾಡಿದ್ದಾರೆ. ಟೈಮ್ ಪಾಸ್ ಮಾಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಇಷ್ಟು ಕಷ್ಟಪಟ್ಟು ಇಷ್ಟು ಟೈಮ್ ಕೊಟ್ಟು ಅವ್ರ ಟೈಮನ್ನು ಇಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋದು ಮಹೇಶ್ರವರ ಶ್ರಮ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಇದು ಯಾವ ರೀತಿ ಇರುತ್ತೆ ಅಂತ ತೋರಿಸೋದಕ್ಕೋಸ್ಕರ ನಾನು ಇಲ್ಲಿ ನೆಡುದು ತೋರಿಸ್ತಾ ಇದ್ದೀನಿ. ತುಂಬ ಎಂಜಾಯ್ ಮಾಡ್ಬೋದು. ಅಂದರೆ ಸಿಟಿಯವರೆಲ್ಲ ಸ್ಟೂಡೆಂಟ್ಗಳು ಕೂಡ ಇಲ್ಲಿ ಬರ್ತಾರೆ. ಮತ್ತು ಪ್ರವಾ ತಿಳ್ಕೊಬೇಕು ನಾವು ವ್ಯವಸಾಯದ ಬಗ್ಗೆ ಅಂತ ಅನ್ನಕ್ಕಂಥದ್ದು ಫಾರಿನ್ನವರು ಕೂಡ ಇಲ್ಲಿ ಬಂದು ಉಳ್ಕೊಂಡು ಹೋಗಿದ್ದಾರೆ.
ಹಾ ಸಂಕ್ರಾಂತಿ.
ಹ್ಮ್ ಇಲ್ಲಿ ಊಟ ಮಾಡೋದಕ್ಕೆ ಅಲ್ಲಿ ಒಲೆ ಇದೆ, ಅಡುಗೆ ಮಾಡಿ ಇಲ್ಲೆಲ್ಲ ಊಟ ಮಾಡೋದಕ್ಕೆ ಮಾಡಿದೀರಾ?
ಹ್ಮ್ ಹ್ಮ್ ಹಾ ಇಲ್ಲಿ ಊಟ ಮಾಡೋದು ಮತ್ತೆ ಧ್ಯಾನ ಮಾಡೋದು ಎಲ್ಲ ಮಾಡ್ತಾರೆ, ಧ್ಯಾನ ಎಲ್ಲ ಮಾಡ್ತಾರೆ.
ಹ್ಮ್, ಧ್ಯಾನ. ಹಾ. ಹ್ಮ್.
ಮೊನ್ನೆ ಸಂಕ್ರಾಂತಿ ಇವರು ಚಂದನ ಟಿವಿಯವ್ರು ಇಲ್ಲೇ ಹಬ್ಬ ಮಾಡ್ಕೊಂಡು ಎಲ್ಲ ವಿಡಿಯೋ ಮಾಡ್ಕೊಂಡು ಈ ಒಂದು ಇಪ್ಪತ್ತು ಜನ ಬಂದಿದ್ರು.
ಹಾ. ಅವರೇ ಎಲ್ಲ ಮಾಡಿದ್ರಾ? ಎಷ್ಟ್ ಜನ ಬಂದಿದ್ರು?
ಹೊರಗಡೆ ಹಳ್ಳಿಯವರೆಲ್ಲ ಕರೆದಿದ್ವಿ ಅವತ್ತು.
ಹಾ.
ಇಲ್ಲಿ ದನಗಳ ಪೂಜೆಗಳು, ರಾಶಿ ಪೂಜೆ, ಮಡಿಕೆದು ಅಡುಗೆ ಎಲ್ಲ ಮಾಡಿಸಿ ಹೋಗಿದ್ರು.
ಹಾ. ಹಾ.
ಇಲ್ಲಿ ನಾವು ಹ್ಮ್ ಇಲ್ಲ ತು ಸುಮಾರು ವರ್ಷ ಆಯ್ತು.
ಒಲೆ ಎಲ್ಲ ಇತ್ತೀಚಿಗೆ ಹಚ್ಚಿದ್ರ ಅಲ್ಲ?
ಇಲ್ಲಿ ಒಲೆನಲ್ಲೇ ನೈಟ್ ಎಲ್ಲ ರೊಟ್ಟಿ ಹಾಕ್ತೀವಿ.
ಹಾ.
ಆ ರೊಟ್ಟಿ ಎಲ್ಲ ಹಾಕಿ ಇದರಲ್ಲೇ ಮಡಿಕೆನಲ್ಲೇ ಅಡುಗೆ ಮಾಡ್ತೀವಿ.
ಓ, ಇಲ್ಲಿ.
ಈ ಥರದ್ದೆಲ್ಲ ಹೊರಗಡೆ ಮಾಡೋದ್ರಿಂದ ಟೇಸ್ಟು ಬರುತ್ತೆ ಮತ್ತೆ ಆರೋಗ್ಯಕ್ಕೂ ಒಳ್ಳೇದು ಅಂತ ಹೇಳಿ ಮಡಿಕೆನಲ್ಲಿ ಮಾಡೋದ್ರಿಂದ.
ಹಾ. ಅವ್ರಿಗೆಲ್ಲ ಏನೇನೆಲ್ಲ ಅನುಕೂಲ ಬೇಕೋ ಅದನ್ನೆಲ್ಲ ರೆಡಿ ಮಾಡಿದ್ರೆ ಇಲ್ಲಿ ಅಡಿಗೆ ಮಾಡೋದು, ಅಲ್ಲಿ ಊಟ ಮಾಡೋದು, ಅಲ್ಲಿ ಮಲಗೋದು, ತೋಟ ಓಡಾಡಕ್ ತೋಟ
ಹಾ, ರೆಡಿ ರೆಡಿ ಆಗುತ್ತೆ. ಹೌದು ಹೌದು. ಒಂದು ಹೌದು, ಹಾ, ಹಳ್ಳಿನಲ್ಲಿ ಏನ್ ಕಾನ್ಸೆಪ್ಟ್ ಇತ್ತೋ ಅದೆಲ್ಲ ಹುಡುಕಿ ಮತ್ತೆ ತರಬೇಕು ಅಂತ.
ಏನ್ ಎಲ್ಲ ಎಲ್ಲ ತಲೆ ಕೆಡಿಸ್ಕೊಂಡು ಇಷ್ಟು ಇನ್ವೆಸ್ಟ್ ಮಾಡಿ, ಇಷ್ಟು ಟೈಮ್ ಮೇನ್ ದುಡ್ಡನ್ನ ಇನ್ವೆಸ್ಟ್ ಮಾಡೋದ್ಕಿಂತ ಟೈಮನ್ನ ಇನ್ವೆಸ್ಟ್ ಮಾಡಿ ಮೈಂಡನ್ನ ಅವ್ರನ್ನ ಈ ರೀತಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಅನ್ನೋದಕ್ಕೆ ಒಂದು ದೊಡ್ಡ thanks ಹೇಳ್ಬೋದು.
ಹ್ಮ್ ಹೌದು, ಈಗ ಮಕ್ಳು ಹೌದು
ಯಾಕೆಂದ್ರೆ ಈಗಿನ ಕಾಲದಲ್ಲಿ ನಾವೆಲ್ಲ ದುಡ್ಡು ಮಾಡೋದ್ರ ಕಡೆನೆ ಯೋಚನೆ ಮಾಡ್ಬೇಕಾದ್ರೆ ಇಷ್ಟೆಲ್ಲ ವೇ ಅಂದ್ರೆ ಮಾಡ್ಬೇಕು, ಇದಕ್ಕೆಲ್ಲ ಸುಮ್ಮನೆ ಆಗಲ್ಲ, ಇದಕ್ಕೆಲ್ಲ ಎಷ್ಟ್ ಟೈಮ್ ಬೇಕು, ಎಷ್ಟ್ ಕೆಲಸ ಇರುತ್ತೆ ಅಂತ ಗೊತ್ತಿರುತ್ತೆ. ಅವ್ರ ಟೈಮ್ನ ಇದಕ್ಕಾಗಿ ಕೊಟ್ಟಿರೋರಲ್ಲ, ಅದಕ್ಕೊಂದ್ಸತಿ thanks ಅವ್ರಿಗೆ. ನೋಡಿ ಎಷ್ಟು ಎತ್ತಿನ ಗಾಡಿನೆಲ್ಲ ಯಾವ ರೀತಿ ಮಡಗಿದ್ದಾರೆ, ಇನ್ನು ಇವಾಗೆಲ್ಲ ನೋಡಕ್ಕೆ ಸಿಗಲ್ಲ.
ಹೌದು, ಈ ಮಕ್ಳು ಬರ್ತಾವಲ್ಲ, ಅದಕ್ಕೆ ಎಕ್ಸ್ಪ್ಲೇನ್ ಮಾಡ್ಬೇಕು, ಮುಂಚೆ ಈ ತರ ಇತ್ತು.
ಹ್ಮ್ ಮಕ್ಳಿಗೆ ತೋರ್ಸ್ಬೇಕು ಅಂದ್ರೆ ಸಿಗಲ್ಲ ಈ ರೀತಿ ಎಲ್ಲ.
ಹೌದು ಹೌದು.
ಆಚೆ ಎಲ್ಲ ಸುತ್ತಾಡ್ತಾ ಮನೆ ಒಳಗಡೆ ಬಂದ್ವಿ ನಾವು. ಮನೆ ಒಳಗಡೆ ಎಲ್ಲ ಏನೇನೆಲ್ಲ ಮಾಡಿದ್ದಾರೆ ಅಂತ ಅಷ್ಟೊತ್ತಿಗಾಗಲೇ ಅಲ್ಲಿ ನಮಗೆ ಜ್ಯೂಸ್ ರೆಡಿಯಾಗಿತ್ತು.
ಮೇಡಮ್ ತೊಳಿ ಜ್ಯೂಸ್.
ಹಾ, ಜ್ಯೂಸ್ ನೀವೇ ರೆಡಿ ಮಾಡಿರಾ?
ಹ್ಞೂ ಮೇಡಮ್.
ಅಡಿಗೆ ಎಲ್ಲ ಇಲ್ಲೇ ಮಾಡ್ಕೊಂತೀರಾ?
ಹಾಂ, ಇಲ್ಲೇ ಮಾಡ್ಕೊತೀವಿ.
ನೀವ್ ಯಾವ ಕಡೆಯವರು? ಇಲ್ಲೇ ಎಷ್ಟು ದಿವಸದಿಂದ ಇದ್ದೀರಾ?
ಇಲ್ಲ, ನಾನು ಗುಬ್ಬಿ ಟೌನು ಇರೋದು ಆ್ಯಕ್ಚುಲಿ.
ಹೌದಾ?
ಪ್ರತಿದಿನ ಬೆಳಗ್ಗೆ ಎಂಟು ಎಂಟು ಗಂಟೆಗೆ ಬರ್ತೀನಿ,
ಹಾ, ಪ್ರತಿ ಸಂಜೆ ವಾಪಸ್ ಹೋಗ್ತೀರಾ?
ಸಂಜೆ ಆರು ಗಂಟೆಗೆ ವಾಪಸ್ ಹೋಗ್ತೀನಿ.
ಹಾ, ಮಧ್ಯ ಅಡಿಗೆ ತಿಂಡಿ ಅಡಿಗೆ
ಅಡುಗೆ ತಿಂಡಿ ಎಲ್ಲ ಮಾಡಿಕೊಂಡು ಇಲ್ಲಿ ಮಹೇಶಣ್ಣವರ ಕೃಷಿ ಚಟುವಟಿಕೆಯಲ್ಲಿ ಹೆಲ್ಪ್ ಮಾಡಿಕೊಂಡು.
ಹಾ ಇಲ್ಲಿ ಹೆಲ್ಪ್ ಮಾಡೋದಕ್ಕೆ ಅಂತ ಹೊಂದ್ಕೊಂಡಿದ್ದೀರಾ.
ಹಾಂ, ಹೌದು.
ಎಲ್ಲ ಏನೇನ್ ಅಡಿಗೆ ಮಾಡ್ತಾರ ಎಲ್ಲ?
ಇಲ್ಲಿ ಕೆಂಪಕ್ಕಿ ಅನ್ನ.
ಹೌದಾ?
ಹಾಂ, ಬನ್ನಿ
ಹ್ಮ್.
ನೋಡಿ, ನಾವು ತಿಂತಕ್ಕಂಥದ್ದು.
ಇದು ಜೋಣಿ ಬೆಲ್ಲ ಅಂತಾರಲ್ಲ, ಇದು ಜೋಣಿ ಬೆಲ್ಲ, ಇದು ಆರ್ಗ್ಯಾನಿಕ್, ಆರ್ಗ್ಯಾನಿಕ್ ಬೆಲ್ಲ, ಕೆಂಪಕ್ಕಿ.
ಹೌದು, ಜೋನಿ ಬೆಲ್ಲ ಅಲ್ಲ, ಇದು ಸಾವಯವ ಬೆಲ್ಲ. ಹಾ, ನೋಡಿ, ಈ ತರ ಕೆಂಪಕ್ಕಿ.
ಹಾ,
ಮತ್ತೆ ನಮ್ಮ ತೋಟದಲ್ಲಿ ಸಿಗ್ತಕ್ಕಂಥ ತರಕಾರಿಗಳು, ಸೊಪ್ಪು, ಹಾ, ಮತ್ತೆ ಅಡಿಗೆ ಎಲ್ಲ ಮಡಿಕೆಲ್ ಮಾಡ್ಕೊಂತೀವಿ.
ಇನ್ನೇನೆಲ್ಲ ಸಿಕ್ಕೇ ಸಿಗುತ್ತೆ. ಹಾ, ಈ ಮಡಿಕೆಲ್ಲ ಅಡಿಗೆ ಮಾಡ್ತೀರಾ? ಹಾ,
ಆ, ಯಾವುದೇ ಆಗ್ಲಿ ನಾವು ಈ ನಮ್ಮ ತೋಟದಲ್ಲೇ ಸಿಗ್ತಕ್ಕಂಥ ಆ, ಎಲ್ಲ ಪದಾರ್ಥಗಳು, ತರಕಾರಿ.
ಹ್ಮ್. ಹಣ್ಣುಗಳು ಇದು ಇಲ್ಲೇ ಬೆಳೆದಿರೋದಾ ಹಣ್ಣು?
ಹಾ, ಹೌದು, ಪ್ಯಾಷನ್ ಫ್ರೂಟು.
ಫ್ಯಾಷನ್ ಹಾ
ಈ ತರ ಸಾವಯವ ಬೆಲ್ಲ ಹಾಕೊಂಡು ಮಧ್ಯಾಹ್ನ.
ಹಾ, ಅಡಿಗೆ ಜ್ಯೂಸ್ಗೂ ಅದನ್ನೇ ಹಾಕಿರೋದು ಬೆಲ್ಲ.
ಹೌದು ಹೌದು.
ಹಾ, ಸಕ್ಕರೆ ಉಪಯೋಗಿಸಲ್ಲ.
ಇಲ್ಲ ಇಲ್ಲ,
ನಿಮ್ಗೇನೋ ಇಲ್ಲಿ ಖುಷಿ, ಕೆಲಸ ಮಾಡಕ್ ಖುಷಿ ಅಂತಲ್ಲ, ಆರೋಗ್ಯ ಚೆನ್ನಾಗಿದೆ, ಚೆನ್ನಾಗಿರುತ್ತೆ ಈ ರೀತಿ ಇದ್ರೆ ಅಂತ.
ಖಂಡಿತ ಆರೋಗ್ಯ ಚೆನ್ನಾಗಿದೆ. ಹಾ, ಹೌದು ಹೌದು. ಜೊತೆಗೆ ಒಂಥರ ಸೈಲೆಂಟ್ ಆಗಿದೆ ವಾತಾವರಣ, ಪ್ರಕೃತಿ ಚೆನ್ನಾಗಿದೆ.
ಹಾ, ವಾತಾವರಣ ಚೆನ್ನಾಗಿದೆ, ಪ್ರಕೃತಿ ಚೆನ್ನಾಗಿದೆ. ಏನ್ ಕೆಲಸ ಮಾಡ್ತಾ ಇದ್ರಿ?
ಹೌದು.
ಗುಬ್ಬಿ ಟೌನೇ ನಿಮ್ದು ವಾಸಸ್ಥಳ, ಬೇರೆ ಊರು ಹಳ್ಳಿ ಆತರ ಇತ್ತ?
ಇಲ್ಲ ಇಲ್ಲ, ಗುಬ್ಬಿ ಟೌನಲ್ಲೇ ಇರೋದು.
ಹೌದಾ?
ನಂದು ಪ್ರೊಫೆಷನ್ ಬಂದು ಗ್ರಾಫಿಕ್ ಡಿಸೈನರ್.
ಮೊದ್ಲು ಕೆಲ್ಸ ಹೌದಾ?
ನಾನು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಹಾ
ಆ, ಸ್ವಲ್ಪ ಬ್ಯಾಕ್ ಪೇನ್ ಮತ್ತೆ ವೀಸಿಂಗ್ ಪ್ರಾಬ್ಲಮ್ ಇತ್ತು.
ಹಾ, ಆಯ್ತಾ?
ಹಾ ಹಾ, ಇಲ್ಲಿ ಈಗ ಸುಮಾರು ಅಲ್ಲಿ ಎರಡು ಎರಡೂವರೆ ತಿಂಗಳಿಂದ ಇಲ್ಲಿ ಬರ್ತಾ ಇದ್ದೀನಿ.
ಇಲ್ಲಿಗೆ ಬಂದ್ಮೇಲೆ ಏನಾದ್ರು ಕಡಿಮೆ ಆಯ್ತು? ಹೌದಾ?
ಹಾ, ಸ್ವಲ್ಪ ಎಲ್ಲ ಎಲ್ಲ ಕಡಿಮೆ ಆಗಿದೆ ಆಗಿದೆ.
ಕಡಿಮೆ ಆಗಿದ್ಯಾ? ಶುಗರ್ ಎಲ್ಲ ಕಡಿಮೆ ಆಗಿದೆ? ಶುಗರ್ ಇದೆಯಾ?
ಶುಗರ್ ಇತ್ತು, ಈಗ ನಾರ್ಮಲಿ ಬಂದಿದೆ.
ಓ, ಶುಗರ್ ಇವಾಗೆಲ್ಲ ನಾರ್ಮಲ್. ಹ್ಮ್, ಹೌದಾ?
ಆ, ಆರೋಗ್ಯ ಚೆನ್ನಾಗಿದೆ. ಹ್ಮ್, ಮತ್ತೆ.
Thank you sir. Bearing ಹಾಕ್ಸಿದ್ದೀರಾ? ಅದೇ ತಿರುಗುತ್ತಾ? ಅಲ್ಲ, ಹಿಂಗ್ ಕೈಲೇ ತಿರುಗಿಸ್ಬೋದು.
ತಿರುಗಿಸಿ ಕೈ ಬಿಡ್ಬೋದು.
ಕೈ ಬಿಡೋಂಗಿಲ್ಲ, ಸುಮ್ಮನೆ ತಿರುಗಿಸೋದು.
ಇದಕ್ಕಾದ್ರೆ ಹಾ
ಇದು ಇದು ನುಚ್ಚು ಬರುತ್ತೆ ಈಗ.
ಇದ್ರ ಕೈ ಹಾ
ಇದನ್ನು ಲೂಸ್ ಮಾಡಿದ್ರೆ ಟೈಟ್ ಆಗುತ್ತೆ, ಆವಾಗ ಅದು ಸ್ವಲ್ಪ ಇದಾಗುತ್ತೆ.
ಹಾ
ಅಂದರೆ ತಿರುಗ್ಸೋಕೆ ಈಸಿ ಇರಲಿ ಅಂತ.
ಹ್ಞೂ ಅದೇ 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 ಅದೇ.
ಹ್ಞೂ,
ಹ್ಮ್ ಚೆನ್ನಾಗಿ ಅಲ್ಲಿಗೆ ಕಡ್ಡಿ ಇಟ್ಕೊಂಡಾರು ಇದು ಮಾಡ್ಬೋದಾ?
ಕಡ್ಡಿ ಬೇಕು, ಕಡ್ಡಿ.
ಬೇರೆ ಕಡೆಯಿಂದ ಬಂದಿರ್ತಕ್ಕಂಥ ಯಾರೋ ಒಬ್ರು ಉಳ್ಕೊಂಡಿದ್ದಾರೆ, ಈಗ ಸದ್ಯಕ್ಕೆ ಆಚೆ ಹೋಗಿದ್ದಾರೆ. ನೋಡಿ, ಅವರು ಬುಕ್ಗಳನ್ನೆಲ್ಲ ಓದೋದಿಕ್ಕೆ ಅಂತ ಬುಕ್ ಇಟ್ಟಿದ್ದಾರೆ. ಅವರು ಆಚೆಯಿಂದ ನೋಡಿ ಬ್ಯಾಕ್ ಪೇನ್ಗೆ ಒಳ್ಳೆಯದರಿಂದ ಕಂಬಳಿನ ಉಪಯೋಗಿಸ್ತಾ ಇದ್ದಾರೆ. ಎಲ್ಲ ಮಾಡ್ಕೊಂಡಿದ್ದಾರೆ. ಇಂಪಾಗಿ ಕಾಣುತ್ತೆ ನೋಡಿ. ಅವ್ರು ನೀರು ಕುಡಿಯೋದಕ್ಕೂ ಕೂಡ ಗಾಜಿನ ಬಾಟಲಿನ ಉಪಯೋಗಿಸ್ತಾರೆ. ಇದನ್ನ ನೋಡಿ, ಇದನ್ನ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ವಾಟರ್ ಮೊಬೈಲ್ ಯೂಸ್ ಮಾಡೋದಕ್ಕೆ ಒಂದು ಮೊಬೈಲ್ ಇಟ್ಕೊಂಡು ಸ್ವಲ್ಪ ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಏನಾದ್ರು ಕೈ ಬಿಟ್ಕೊಳಕ್ಕಾಗಲ್ಲ ಅಂತ ಅವರೇ ಇದನ್ನ ಮೊಬೈಲ್ ಇಟ್ಕೊಳೋದಕ್ಕೆ ಅಂತ ಅಳತೆ ಪ್ರಕಾರ ರೆಡಿ ಮಾಡ್ಕೊಂಡಿದ್ದಾರೆ. ಇದೆಲ್ಲ ನಿಮ್ಗೆ ಆಲ್ರೆಡಿ ನಮ್ ಕಳೆದ ವಿಡಿಯೋದಲ್ಲಿ ಗೋಡೆನ ಎಲ್ಲ ಯಾವ ರೀತಿ ಮಾಡಿದ್ದಾರೆ, ಪೇಂಟು ಕೂಡ ನೈಸರ್ಗಿಕವಾಗಿ ಮಾಡ್ಕೊಂಡಿದ್ದಾರೆ, ನಾವು ಶೇರ್ ಮಾಡಿದ್ದೀವಿ. ಬೇಕಿದ್ರೆ ಹೋಗಿ ವಿಡಿಯೋ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಈಗ ಬಂದಿರೋದು ನಾನು ಅಲ್ಲಿ ತೋಟದ್ದು ಇದನ್ನ ವಿಡಿಯೋ ಶೇರ್ ಮಾಡೋಣ ಅಂತ ಬಂದೆ. ಈಗ ಒಂದ್ ಸ್ವಲ್ಪ ಚೇಂಜ್ ಆಗಿದೆ ಎಲ್ಲ, ಅದಕ್ಕೋಸ್ಕರ ನಾನು ತೋರಿಸ್ತಾ ಬರ್ತಾ ಇದ್ದೀನಿ.
ಇವರು ಇಲ್ಲಿ ಸಂಗ್ರಹಿಸಿಕ್ಕಿರ್ತಕ್ಕಂಥ ವಸ್ತುಗಳು ಅಂದರೆ ನಾವು ನೋಡಿದ್ವಿ ಅಷ್ಟೇ, ಕೆಲಸ ಮಾಡ್ತಿರ್ಲಿಲ್ಲ. ಇನ್ನು ಮುಂದೆ ಬರ್ತಕ್ಕಂಥ ಮಕ್ಕಳಿಗೆ ನೋಡೋದಿಕ್ಕೂ ಸಿಗೋದಿಲ್ಲ. ಅದಕ್ಕೋಸ್ಕರ ಅವರು ಎಲ್ಲ ನೋಡಲಿಕ್ಕೆ ಸಿಗಲಿ ಇಲ್ಲಿ ಬರ್ತಕ್ಕಂಥ ಸ್ಟೂಡೆಂಟ್ಗಳಿಗೆ ಅಂತ ಇಲ್ಲಿ ಎಲ್ಲವನ್ನೂ ಸಂಗ್ರಹಿಸಿ ಇಟ್ಟಿದ್ದಾರೆ. ನೋಡಿ, ಇದು ಒನಕೆ ಕಡ್ಬಾಡು, ಇದೆಲ್ಲ ಹೆಸರುಗಳೇ ಅಲ್ಲೇ ಮರ್ತೋಗ್ತಾ ಇದೆ. ಮತ್ತು ಈ ಮನೆಯಲ್ಲಿ ಓಡಾಡ್ತಾ ನೋಡಿದ್ರೆ ನನಗೆ ಗೊತ್ತಾಯಿತು ಮಹೇಶ್ರವರಿಗೆ ಎಷ್ಟು ಪ್ರಶಸ್ತಿಗಳು ಬಂದಿದ್ದಾವೆ ಅಂತ. ಮತ್ತು ಇಲ್ಲಿ ಕೆಲವೊಂದು ಸ್ಟೂಡೆಂಟ್ಗಳು ಅವರು ಬುಟ್ಟಿ ನೇಯ್ದಿಟ್ಟಿರ್ತಾರೆ, ಪುಸ್ತಕಗಳನ್ನ ಕೂಡ ಓದೋದಿಕ್ಕೆ ಇಟ್ಟಿದ್ದಾರೆ. ಮತ್ತು ಮನೆ ಒಳಗಡೆ ತಿರುಗಾಡ್ತಾ ಅವರು ಮಾಡಿರ್ತಕ್ಕಂಥ ಪ್ರೋಗ್ರಾಮ್ಗಳು ಏನೇನು ಅನ್ನೋದನ್ನು ಅಲ್ಲಿ ಬೋರ್ಡ್ ಮಾಡಿ ಚಾರ್ಟ್ ಮಾಡಿ ಕೂಡ ಹಾಕಿದ್ದಾರೆ. ಇಲ್ಲಿ ನಡೆಸಿರ್ತಕ್ಕಂಥ ಫಂಕ್ಷನ್ಗಳದ್ದು ನೋಡಿ ಎಷ್ಟು ಚೆನ್ನಾಗಿ ಮಕ್ಕಳೆಲ್ಲ ಉಳ್ಕೊಂಡು ಮಡ್ ಪ್ಯಾಕಿಂಗು, ಧ್ಯಾನ, ಕೆಲಸಗಳು ತುಂಬ ತುಂಬ ಚೆನ್ನಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಇವರು ಮಾಡಿದ್ದಾರೆ. ಇವ್ರ ತ ಮಾತಾಡ್ತಾ ನನಗೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಮತ್ತು ನನ್ನ ಮುಂದಿನ ವಿಡಿಯೋದಲ್ಲೂ ಕೂಡ ಇವರು ತೋಟದಲ್ಲಿ ಒಂದೇ ಬೆಡ್ ಅಂದರೆ ಬೆಡ್ ಅಂತ ಮಾಡಿ ಇಪ್ಪತ್ತೈದು ಅಡಿ ಉದ್ದದ ಬೆಡ್ಗಳನ್ನ ನಿರ್ಮಿಸಿ ಒಂದು ಬೆಡ್ನಲ್ಲಿ ನಾಲ್ಕರಿಂದ ಐದು ತರಹದ ತರಕಾರಿಗಳನ್ನ ಕೊಡ್ತಕ್ಕಂಥ ನೀರು ಮತ್ತು ಅದೇ ಗೊಬ್ಬರಕ್ಕೆ ಐದು ಥರದ ತರಕಾರಿಗಳನ್ನ ಯಾವ ರೀತಿ ಬೆಳೆಯೋದು ಅನ್ನೋದನ್ನು ಇದೇ ಮುಂದಿನ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಯಾಕೆ ವಿಡಿಯೋ ಲಾಂಗ್ ಆಗೋದ್ರಿಂದ ತೋಟದ ಕೆಲಸನ ನನ್ನ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಹೀಗೆ ಮನೆಯೊಳಗೆಲ್ಲ ಓಡಾಡಿದ್ದಾಯಿತು, ಆಚೆ ಹೋಗಿ ಆಚೆ ಒಂದು ಸ್ವಲ್ಪ ನೋಡಿಬಿಟ್ಟು ಈ ವಿಡಿಯೋನ ಕೊನೆ ಮಾಡ್ತೀನಿ. ವಿಡಿಯೋ ನಿಮಗೆಲ್ಲ ಇಷ್ಟವಾದರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮಹೇಶ್ ಅವರ ಪ್ರಯತ್ನ ವ್ಯರ್ಥವಾಗಬಾರ್ದು.
ಧಾನ್ಯಗಳನ್ನ ತುಂಬಿ ಶೇಖರಣೆ ಮಾಡಿ ಇಡ್ತಾ ಇದ್ರು.
ಹಾ, ಧಾನ್ಯಗಳು ಹಾ ಇಡ್ತಾ ಇದ್ರು ಹಿಂದಿನವರೆಲ್ಲ.
ಧಾನ್ಯಗಳು ಶೇಖರಣೆ ಮಾಡಿ ಇಡ್ತಾ ಇದ್ರು.
ಇದನ್ನೆಲ್ಲ ನೋಡೋದಿಕ್ಕೆ ಅಂತಲೇ ಎಷ್ಟೊಂದ್ ಜನ ಬೆಂಗಳೂರಿಂದ ಎಲ್ಲ ಬಂದಿದಾರ, ಇತ್ತೀಚೆಗೆ ಬಂದಿದಾರಲ್ಲ, ಮೊದ್ಲೆಲ್ಲ ಬಂದಿದ್ರಲ್ಲ?
ಹೌದೌದೌದು. ಇಲ್ಲ, ಮುಂಚೆಯಿಂದಲೂ ಬಂದಿದ್ರು.
ಹಾ
ಆ, ಮೊನ್ನೆ ವಿದೇಶದಿಂದಲೂ ಬಂದಿದ್ರು.
ಹಾ
ಅಂದ್ರೆ ಈ ಅವರು ಏನ್ ಕೇಳ್ತಾರೆ ಅಂದ್ರೆ ಹೈಟೆಕ್ ಅಲ್ಲಿ ಇರ್ತಕ್ಕಂಥದ್ದನ್ನು ಹುಡ್ಕಲ್ಲ, ಕಾಡ್ ತರ ಇರ್ಬೇಕು.
ಹಾ ಹಾ
ಯು ಎಸ್ ಎ ಇಂದ ಬಂದಿದ್ರು. ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಈಗ ನಾವು ಹೋಗ್ತಾ ಇರ್ತೀವಿ ಕಾಡ್ನಲ್ಲಿ ಒಂದ್ ದಿವಸ ಇದ್ರು ನಾವು ಯಾವ ತರ ಜೀವನ ಮಾಡ್ಬೋದು, ನಾವು ಹೊರಗಡೆಯಿಂದ ಏನು ತರದಲ್ಲೇ ಯಾವ ತರ ಬದುಕ್ಬೋದು ಅನ್ನೋದನ್ನ ಕಲಿಯೋದಕ್ಕೆ ಅಂತ ಬಂದಿದ್ರು.
ಹಾ ಹಾ
ಅಲ್ಲಿಂದ ಬಂದಿದ್ರು. ಮತ್ತು ಹರಿಯಾಣದಿಂದ ಒಂದ್ ಹೆಣ್ಮಗು ಒಂದ್ ತಿಂಗಳು ಇತ್ತು. ಆ, ಈ ಥರದ್ದೆಲ್ಲ ಮಾಡ್ಕೊಂಡು ಇದ್ರು.
ಇಂಟ್ರೆಸ್ಟ್ ಇರೋದ್ ಇರ್ತಾರೆ. ನಾವ್ ಅನ್ಕೊಬೋದು ಎಲ್ಲಾರು ಬರೀ ಟೌನ್ ಇಂದ ಕೇಳ್ತಾರೆ ಅಂತೆಲ್ಲ. ಇತ್ತೀಚೆಗೆಲ್ಲ ಹಳ್ಳಿ ಕಡೆ ಜೀವನನು ಸಾಕಷ್ಟು ಜನ ಇಷ್ಟಪಡ್ತಾರೆ.
ಇಲ್ಲ, ಎಲ್ಲ ಹೈಟೆಕ್ ಅಲ್ಲಿ ಇದ್ರೆ ಬರ್ತಾರೆ. ಇಲ್ಲಿ ಬಂದಾಗ ಚಾಪೆ ಕೊಟ್ಟರು ಮಲಗ್ತಾರೆ, ಆರಾಮಾಗಿ ನಿದ್ದೆ ಬರುತ್ತೆ ಅವ್ರಿಗೆಲ್ಲ.
ಹಾ ಹಾ ಹಾ
ಈ ಯಾವ ಥರ ಬದುಕೋದು ಅನ್ನೋದು ಕಲಿಸ್ತೀವಿ, ಗಿಡಗಳು ಎಲ್ಲ ಪರಿಚಯ ಮಾಡಿಸ್ತೀವಿ. ಆಮೇಲೆ ಒಂದ್ ದಿವಸ ಇದ್ರೆ ಅವ್ರಿಗೆ ಆಯಿಲ್ ಮಸಾಜ್ ಮಾಡ್ಸಕ್ಕೆ ಹೇಳ್ತೀವಿ.
ಅದನ್ನು ಬರ್ತಾರಾ ಎಲ್ಲ?
ಹೌದೌದು, ಆಯಿಲ್ ಮ ಹೌದೌದು, ಹ್ಮ್ ಹಾಂ, ಆಯಿಲ್ ಕೊಟ್ಟು ಮಸಾಜ್ ಮಾಡಿ ಅವರಿಗೆ ಈ ಬ್ಯಾಕ್ ಪೇನ್ ಎಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ಫುಡ್ ಚೇಂಜ್ ಮಾಡಿಸ್ತೀವಿ.
ಆಯಿಲ್ ಮಸಾಜ್, ಮಡ್ ಮಸಾಜ್. ಹಾ ಹಾ
ಮತ್ತು ಪ್ರತಿಯೊಂದು ಶುಗರು ಬಿ ಪಿಗೆ ಯಾಕೆ ಬರುತ್ತೆ ಮತ್ತು ಆಹಾರ ಯಾವ ಥರ ಬದಲಾವಣೆ ಮಾಡ್ಕೋಬೇಕು ಅನ್ನೋದು ನಮ್ಮ ಅನುಭವನ ಹಂಚ್ಕೊಂಡು ಎರಡನೇ ದಿವಸದಲ್ಲಿ ಆಯಿಲ್ ಮಸಾಜ್ ಎಲ್ಲ ಮಾಡಿಸ್ತೀವಿ, ಅವ್ರ ಕೈಲೇ ಮಾಡಿಸ್ತೀವಿ.
ಹಾ ಹಾ
ಅಂದರೆ ಈಗ ಬೇರೆಯವ್ರನ್ನ ಕರೆದು ಮಾಡಿಸೋದಕ್ಕಿಂತ ಮನೆಯಲ್ಲೂ ಅದೇ ಥರ ಅವರು ಆ ಥರ ಮನೆಯಲ್ಲಿ ಯಾವ ಥರ ನೀವು ಮಾಡ್ಕೋಬೋದು, ನಮ್ಮ ಗುರುಗಳ ಮಾರ್ಗದರ್ಶನದಲ್ಲಿ ಅದಕ್ಕೆಲ್ಲ ತರಬೇತಿ ಇರುತ್ತೆ.
ಅವ್ರಿಗೆ ಒಂದು ಈ ತರಬೇತಿ ತರ ಕೊಟ್ರೆ ಅವರೇ ಮಾಡ್ಕೊಂಡು. ಹ್ಮ್ ಹ್ಮ್
ಆಮೇಲೆ ಮಡ್ ಆಯಿಲ್ ಮಸಾಜ್ ಆದಮೇಲೆ ಮಡ್ ಬಾತ್ ಮಾಡಿ ಅವರು ಊಟ ಎಲ್ಲ ಈ ಥರನೇ ಮಾಡ್ಕೋಬೇಕು ಅಂತ ಹೇಳಿ ಕಳಿಸ್ಕೊಡ್ತೀವಿ.
ಹಾ ಹಾ
ಆ ಥರದ್ದು ಮಾಡ್ತಾಯಿದ್ದೀವಿ.
ಇಲ್ಲಿ ಸಾಕಷ್ಟು ಜನ ಬಂದು, ಅಂದ್ರೆ ಸಿಟಿಗಳಿಂದ ಓದ್ತಕ್ಕಂಥ ಮಕ್ಕಳು ಮತ್ತೆ ಕೆಲಸದಾಗಿರೋರು, ಅವ್ರಿಗೆಲ್ಲ ಹುಡುಕ್ತಾ ಇರ್ತಾರಲ್ಲ ಈ ತರದೊಂದು ವಾತಾವರಣ ಬೇಕು ಅನ್ನೋರು ಇಲ್ಲಿ ಬಂದು ಸಾಕಷ್ಟು ಜನ ಉಳ್ಕೊಂಡು ಓದೋದಾಗ್ಲಿ ಇಲ್ಲ ಈ ರೀತಿ ಕೆಲ್ಸಗಳನ್ನಾಗ್ಲಿ ಅವರೆಲ್ಲ ತಿಳ್ಕೊಂಡು ಈ ಪರಿಸರನ ಅನುಭವಿಸಿ ಎಷ್ಟೋ ಜನ ಹೋಗಿದ್ದಾರೆ. ಇಂಥದ್ದೊಂದು ವಾತಾವರಣನ ಸೃಷ್ಟಿ ಮಾಡಿಕೊಟ್ಟಿರೋರು ನಮ್ಮ ಹಳ್ಳಿಗೆ ಹತ್ರ ಇರ್ತಕ್ಕಂಥ ಮಹೇಶ್ ಅವರು ಅಂತ ಹೇಳೋದಕ್ಕೆ ನಮ್ಗೆ ತುಂಬಾ ಹೆಮ್ಮೆ ಆಗುತ್ತೆ. ಅವ್ರಿಗೊಂದು ದೊಡ್ಡ ಕೃತಜ್ಞತೆಯನ್ನ ಹೇಳ್ತಾ, ಮತ್ತೆ ಈ ರೀತಿ ಅಂದ್ರೆ ಈ ರೀತಿ ಸೃಷ್ಟಿ ಮಾಡೋದು ಅಷ್ಟು ಕಷ್ಟ ಸುಲಭ ಅಲ್ಲ ನಾವ್ ಅನ್ಕೊಂಡಿರೋವಷ್ಟು. ಅವ್ರಿಗಿಷ್ಟು ಮನಸ್ಥಿತಿ ಇದೆ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ನೀವು ಅವ್ರಿಗೆ ತುಂಬುದ್ರಿಂದ ಧನ್ಯವಾದಗಳು. Thanks sir, ತುಂಬಾ ಚೆನ್ನಾಗಿ ಮಾಡಿದ್ದೀರಾ ತೋಟ ಎಲ್ಲವ.
ನಮಸ್ಕಾರ.
ಆ, ಇನ್ನು ಬೇರೆಯವ್ರಿಗೆ ನಿಮ್ಮಿಂದ ಬೇರೆಯವರು ಮಾದರಿ, ನಿಮ್ಮನ್ನ ಮಾದರಿಯಾಗಿ ತಗೊಳ್ಳಿ ಅಂತ ಹೇಳ್ತಾ thanks.
Okay, ನಮಸ್ಕಾರ.